ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ಸ್ಯಾಟರ್ಡೆ. ಸೊ ಈ ವಿಡಿಯೋ ಮೊನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಆಗಲಿಲ್ಲ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಸ್ಯಾಟರ್ಡೆ ವಿಡಿಯೋ ಇದು. ಸೊ ಹಾಲೊಬ್ಬಟ್ಟು ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಹಾಲೊಬ್ಬಟ್ಟನ್ನ ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಸೊ ಈಗಂತೂ ಹಾಲಿಡೇಸು, ಸೊ ಮನೇಲೆಲ್ಲ ಟ್ರೈ ಮಾಡಿ. ಈ ಕಾಲೇಜ್ ಸ್ಟೂಡೆಂಟ್ಸು ಇರ್ತೀರಲ್ವ, ಸೊ ಮನೇಲಿ ನೀವು ಟ್ರೈ ಮಾಡಿ. ಇದಕ್ಕಾಗಿ ಮೇಯ್ನ್ ಇದಕ್ಕೆ ಗಸಗಸೆ, ಇದರಲ್ಲಿ ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿ ಹಾಕಿದ್ದೀನಿ. ಸೊ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ವಿಡಿಯೋ ನಾನೇ ಮಾಡಿಕೊಂಡು ನಾನೇ ಇಲ್ಲಿ ಈ ಹಾಲೊಬ್ಬಟ್ಟನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಕೆಂಪು ಬಣ್ಣ ಬರೋ ಅಷ್ಟೊತ್ತಿಗೆ ಅದನ್ನು ಹುರ್ಕೊಳ್ಳಿ. ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹುರ್ಕೊಳ್ಳಿ. ಹುರ್ಕೊಂಡು ಅದನ್ನು ನೆಕ್ಸ್ಟು ಒಂದು ಪ್ಲೇಟ್ಗೆ ನಾವು ಇದನ್ನು ತೆಗೆದಿಟ್ಕೋಬೇಕು ತೆಗೆದಿಟ್ಕೋಬೇಕು ನಂತರ ಸ್ವಲ್ಪ ಕಡಲೆಪಪ್ಪು ಕಡಲೆಪಪ್ಪು ಒಂದು ಸ್ವಲ್ಪ ಅಷ್ಟು, ಅಂದರೆ ಗಟ್ಟಿ ಪಾನಕ ಅನ್ನೋದು, ಸೊ ಗಟ್ಟಿ ಬರೋದಕ್ಕೋಸ್ಕರ ನಾವು ಕಡಲೆಪಪ್ಪನ್ನ ಇಲ್ಲಿ ಯೂಸ್ ಮಾಡ್ತೀವಿ. ಸೊ ಒಂದು ಏಳರಿಂದ ಎಂಟು ಸ್ಪೂನಷ್ಟು ಕಡಲೆಪಪ್ಪನ್ನ ಹಾಕ್ಕೊಳ್ಳಿ. ಅದನ್ನು ಅಷ್ಟೇ ಒಂದು ಎರಡು ನಿಮಿಷ ಸುಮ್ಮನೆ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಒಂದೆರಡು ನಿಮಿಷಗಳ ಕಾಲ ಬೆಚ್ಚಗೆ ಮಾಡ್ಕೋಬೇಕಷ್ಟೆ. ಅದನ್ನು ಒಂದು ಪ್ಲೇಟ್ಗೆ ನಾವಿಲ್ಲೇ ತೆಗೆದು ಇಟ್ಕೋಬೇಕಾಗುತ್ತೆ. ಮೇಯ್ನ್ ಹಾಲೊಬ್ಬಟ್ಟಿಗೆ ನಾವು ಈ ಒಂದು ಗಸಗಸೆ, ಏಲಕ್ಕಿ, ಕಡಲೆಪಪ್ಪು, ಬೆಲ್ಲ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಬಳಸ್ತಾ ಇದ್ದೀವಿ. ಅದೇ ಥರ ಇಲ್ಲಿ ನಾವಿಲ್ಲಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ನಾವಿಲ್ಲಿ ಕಲಿಸ್ಕೋಬೇಕಾಗುತ್ತೆ ಈ ಒಂದು ಪೂರಿ ಮಾಡೋದಕ್ಕೆ. ಅಂದರೆ ಇಲ್ಲಿ ಪಾನಕ ಬೇರೆ, ಪೂರಿ ಬೇರೆ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ಈಗಾಗಲೇ ಈ ಕಡಲೆಪಪ್ಪನ್ನ ಹುರಿದಿದ್ದಾಯಿತು. ಅದನ್ನು ಒಂದು ಪ್ಲೇಟ್ಗೆ ನಾವು ತೆಗೆದು ಇಟ್ಕೋಬೇಕು. ಇವೆರಡೂ ಆರಬೇಕಾಗುತ್ತೆ, ಅಂದರೆ ತಣ್ಣಗಾಗಬೇಕು. ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ನೆಕ್ಸ್ಟು ಇದಕ್ಕೆ ಕೊಬ್ಬರಿ, ನಾನಿಲ್ಲಿ ಒಂದು ತೆಂಗಿನಕಾಯಿ ಒಂದು ತೆಂಗಿನಕಾಯಿನ ನೀಟಾಗಿ ಕಟ್ ಮಾ ಕಟ್ ಮಾಡ್ಕೋಬೇಕು. ಸೊ ತೆಗೆದಿಟ್ಟಿದ್ದೀನಿ, ಎಲ್ಲ ನೀಟಾಗಿ ತೊಳೆದು ತೆಂಗಿನಕಾಯಿನ ಪೀಸಸ್ ಆಗಿ ಕಟ್ ಮಾಡಿದ್ದೀನಿ. ಇನ್ನೂ ಅದನ್ನು ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಚಿಕ್ಕ ಜಾರ್ ತಗೊಂಡು ಪೌಡ್ರ್ ಮಾಡ್ತೀವಲ್ವ, ಆ ಜಾರ್ ತಗೊಂಡು ಅದರಲ್ಲಿ ಗಸಗಸೆ ಮತ್ತು ಗಸಗಸೆನ ಫಸ್ಟು ಮಿಕ್ಸಿಗೆ ಹಾಕ್ಕೋಬೇಕು. ನಂತರ ಇನ್ನು ನಂತರ ಕಡಲೆಪಪ್ಪನ್ನ ಮಿಕ್ಸಿಗೆ ಹಾಕ್ಕೋಬೇಕು ಚಿಕ್ಕ ಜಾರಲ್ಲೇ. ಅವೆಲ್ಲ ಪೌಡ್ರ್ ಆದಮೇಲೆ ಈ ಕೊಬ್ಬರಿನ ಈ ದೊಡ್ಡ ಜಾರಲ್ಲಿ ಫಸ್ಟು ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಮತ್ತೆ ಅವೆರಡನ್ನು ಆ್ಯಡ್ ಮಾಡ್ಕೋಬೇಕು. ಈ ಕಡಲೆ ಪಪ್ಪು ಪುಡಿ ಮತ್ತು ಗಸಗಸೆ ಪುಡಿನ ಸಹ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದೆರಡು ರೌಂಡು ಈಗ ಮಿಕ್ಸಿಯಲ್ಲಿ ಹಾಕ್ಕೋಬೇಕು. ನೋಡಿ, ಇದನ್ನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀವಿ. ಅಂದರೆ ಇಲ್ಲಿ ಪಾನಕನ ಇಲ್ಲಿ ನಾವು ರೆಡಿ ಮಾಡ್ತಾಯಿದ್ದೀವಿ. ಸೊ ನೋಡಿ, ನಾನು ವೀಡಿಯೋನ ನಾನೇ ಮಾಡಿಕೊಂಡು ಒಂದು ಕೈಯಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಅಲ್ಲೆಲ್ಲನೂ ಸ್ಪ್ರೆಡ್ ಆಗ್ತಾಯಿದೆ. ಸೊ ಬೆಲ್ಲನೂ ಅಷ್ಟೇ ನಿಮ್ಮ ಒಂದು ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಸುಮಾರು ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಅಷ್ಟೇ ಇದೆ. ನಮ್ಮ ಮನೇಲಿ ಸ್ವಲ್ಪ ಸಿಹಿ ಜಾಸ್ತಿನೇ ತಿಂತಾರೆ. ಸೊ ಅದಕ್ಕೆ ನಾನಿಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಈ ಒಂದು ಹಾಲೊಬ್ಬಟ್ಟನ್ನು ಒಂದು ಪಾನಕ ಅನ್ನೋದು ಬೆಲ್ಲ ಅಥವಾ ಸಕ್ಕರೆಯಿಂದ ಸಹ ನಾವಿಲ್ಲಿ ಪ್ರಿಪೇರ್ ಮಾಡ್ಬೋದು. ಆದರೆ ನಮ್ಮ ಮನೇಲಿ ಯಾಕೋ ಇವತ್ತು ಬೆಲ್ಲದಲ್ಲಿ ಮಾಡು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಬೆಲ್ಲದಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಪಾನಕ ಅನ್ನೋದು ನೋಡಿ ಈ ಥರ ಚೆನ್ನಾಗಿ ಒಂದು ಎರಡು ಮೂರು ಕುದಿ ಬರಬೇಕಷ್ಟೆ. ನೋಡಿ, ಇಲ್ಲಿ ಪಾನಕ ಅನ್ನೋದಿಲ್ಲಿ ರೆಡಿ ಆಗ್ತಾಯಿದೆ. ಸೊ ಚೆನ್ನಾಗಿ ಈ ಥರ ಕುದ್ಮೇಲೆ ಆಫ್ ಮಾಡ್ಕೊಂಬಿಡೋದು ಅಷ್ಟೇ. ನಂತರ ನೋಡಿ, ಇಲ್ಲಿ ನಾನಿಲ್ಲಿ ಪೂರಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನೇ ಕಲಸಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷದ ಮುಂಚೆ ಕಲಸಿಟ್ಬಿಟ್ಟಿದ್ದೀನಿ. ಸೊ ಒಂದು ಕಡೆ ಇಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು ಮೇಯ್ನು, ಆಗ ಪೂರಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ನಾನಿಲ್ಲಿ ಯಾವುದೇ ರೀತಿಯ ಸೋಡಾವನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಒಂದು ಉಂಡೆ ಥರ ಮಾಡಿಕೊಂಡು ಆ ಉಂಡೆನ ಸ್ವಲ್ಪ ಎಣ್ಣೆಯಲ್ಲಿ, ಬಿಸಿ ಎಣ್ಣೆಯಲ್ಲಿ ಡಿಪ್ ಮಾಡಿ ಮತ್ತೆ ಈ ಥರ ಲಟ್ಟಿಸ್ಕೋಬೇಕು, ತೆಳುವಾಗಿ ಲಟ್ಟಿಸ್ಕೋಬೇಕು. ಆಗ ಪೂರಿ ಅನ್ನೋದು ತುಂಬ ಚೆನ್ನಾಗಿ ಮೇಲಕ್ಕೆ ಉಬ್ಬುತ್ತೆ. ನೋಡಿ, ನಾನಿಲ್ಲಿ ಯಾವುದೇ ರೀತಿಯ ಒಂದು ಸೋಡಾ ಆಗಿ ಏನೂ ಅಷ್ಟೇ ಉಪಯೋಗಿಸಿಲ್ಲ. ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಇಸ್ಕೊಂಡಿದ್ದೀನಿ ಅಷ್ಟೇ ನೀಟಾಗಿ. ನೋಡಿ, ಈಗ ಪೂರಿ ಅನ್ನೋದು ರೆಡಿ ಆಗ್ತಾಯಿದೆ. ಈಗಾಗಲೇ ನಾನು ಇಲ್ಲಿ ಹಾಲೊಬ್ಬಟ್ಟನ್ನು ನೋಡಿ, ಹಾಲೊಬ್ಬಟ್ಟಿಗೆ ಈಗಾಗಲೇ ನೆನೆಸಿಟ್ಟಿದ್ದೀನಿ. ನಿಮ್ಗೆ ತೋರಿಸೋದಕ್ಕೋಸ್ಕರ ಇನ್ನೊಂದು ನಾಲ್ಕು ಪೂರಿ ಅನ್ನೋದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಪೂರಿ ಹಾಕಿಬಿಟ್ಟು ಅದ್ರ ಮೇಲೆ ಈ ಪಾನಕವನ್ನು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಜಾಸ್ತಿ ನೆನೆಸಿದ್ರೆ ಚೆನ್ನಾಗಿರೋದಿಲ್ಲ, ಒಂದರಿಂದ ಎರಡು ನಿಮಿಷಗಳ ಕಾಲ ನೆನೆಸ್ಕೊಳ್ಳಿ ಅಷ್ಟೇ. ಆಗ ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಈಗಂತೂ ಈ ಥರ ಹಾಲೊಬ್ಬಟ್ಟೆಲ್ಲ ಮಾಡೋ ಪೇಷನ್ಸ್ ಎಲ್ಲ ಹೊಟ್ಟೋಗಿ ಟಕ್ಕಂತ ಸ್ವೀಟ್ ಸ್ಟಾಲ್ಗೆ ಹೋಗಿ ಈ ಸ್ವೀಟ್ಸ್ ಎಲ್ಲ ತೊಗೊಂಡು ತಿಂದ್ಬಿಡ್ತೀರ. ಬಟ್ ಅದಕ್ಕಿಂತ ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಖುಷಿಯಾಗುತ್ತೆ, ತುಂಬಾ ರುಚಿಕರವಾಗಿ ಸಹ ಇರುತ್ತೆ. ನೋಡಿ, ಈ ಥರ ಪೂರಿ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಎರಡನೇ ಪೂರಿನೂ ಸಹ ತೋರಿಸ್ತಾ ಇದ್ದೀನಿ. ಅದನ್ನು ಅಷ್ಟೇ ಸೇಮ್ ಅದೇ ಥರ ಒಂದು ಪಾತ್ರೆಗೆ ಹಾಕ್ಕೊಂಡು ಆ ಪೂರಿ ಮೇಲೇನೂ ಅಷ್ಟೇ ಪಾನಕವನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ಪಾನಕವನ್ನು ಹಾಕ್ಕೊಂಡು ನೀಟಾಗಿ ಒಂದೆರಡು ನಿಮಿಷಗಳ ಕಾಲ ಬಿಟ್ಬಿಡಿ ಅಷ್ಟೇ. ಆಮೇಲೆ ಅದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ, ಎಷ್ಟೊಂದು ಜನ ನನ್ನ ಸ್ಟೂಡೆಂಟ್ಸೇ ಈ ವಿಡಿಯೋನ ನೋಡ್ತಾ ಇರ್ತೀರ, ನೀವು ಅಷ್ಟೇ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಫೈನಲಿ ನಾನು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ನೋಡಿ, ಪಾನಕ ಅನ್ನೋದು ರೆಡಿಯಾಗಿದೆ. ಈ ಪಾನಕದಲ್ಲೇ ಡಿಪ್ ಮಾಡಿರ್ತಕ್ಕಂತಹ ಒಂದು ಇದು ಹಾಲೊಬ್ಬಟ್ಟು ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಇನ್ನೂ ಯಾವೆಲ್ಲ ಡಿಶಸ್ಸು ಮಾಡಬೇಕು ಅಂತ ಮಾಡಿ ಅಂತ ಹೇಳಿದರೆ ನಾನು ಅದನ್ನು ದಯವಿಟ್ಟು ಖಂಡಿತ ಮಾಡ್ತೀನಿ. Thanks for watching. Bye.